ಕರ್ಣ.
ಪರಮಾತ್ಮ ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ ಪರಮಾತ್ಮ ಹರೇ ಪಾವನ ನಾಮ. ಪಾಮರನೊಳ್ಳು ಕೃಪೆಯ ತೋರಿದೆಯೈ ಸ್ವಾಮಿ, ಪಾಮರನೊಳ್ಳು ಕೃಪೆಯ ತೋರಿದೆಯೈ ಸ್ವಾಮಿ, ಪಾಮರನೊಳ್ಳು ಕೃಪೆಯ ತೋರಿದೆಯೈ ಸ್ವಾಮಿ ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ
ಕರ್ಣ.
ಇಳೆಯೋಳು ಜನ್ಮವ ಅರಿಯದೆ ನೊಂದೇನು ದೇವಾ. ಪರಮಾತ್ಮ ಇಳೆಯೋಳು ಜನ್ಮವ ಅರಿಯದೆ ನೊಂದೇನು ದೇವಾ, ದೇವ ದೇವನೇ ಭಕ್ತ ಬಾಂಧವನೇ ಸ್ವಾಮಿ, ದೇವ ದೇವನೇ ಭಕ್ತ ಬಾಂಧವನೇ ಸ್ವಾಮಿ, ದೇವ ದೇವನೇ ಭಕ್ತ ಬಾಂಧವನೇ ಸ್ವಾಮಿ ಪರಮಾತ್ಮ ಹರೇ ಪಾವನ ನಾಮ.
ಶ್ರೀರಮಣಂ ಅಖಿಲ ಗುಣಗಣವಾರಿಧಿ ಸೋಮಂ ಸಮಸ್ತ ಜಗದಾನಂದಂ ನೀವಾರಿಜಿ ಭವದಾತ. ಈ ದಾರುಣಿಯೋ ನಿನಗೆ ನಾ ಸರಿಸಮನೆ ದೇವಾ. ಆ ಆ ಪರಮಾತ್ಮ ಬಳಲಿದೆಯೈ ಸ್ವಾಮಿ ತರಳನ ಆಧರಿಸಲು. ಪರಮಾತ್ಮ
ಕರ್ಣ,
ಬಳಲಿದೆಯೈ ಸ್ವಾಮಿ ತರಳನ ಆಧರಿಸಲು ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ. ಪರಮಾತ್ಮ
ಕರ್ಣ,
ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ. ದೇವದೇವನೇ ಭಕ್ತ ಬಾಂಧವನೇ ಸ್ವಾಮಿ, ದೇವದೇವನೇ ಭಕ್ತ ಬಾಂಧವನೇ ಸ್ವಾಮಿ, ದೇವದೇವನೇ ಭಕ್ತ ಬಾಂಧವನೇ ಸ್ವಾಮಿ ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ, ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆಧರಿಸಲು ಕಾರಣವೇನು ದೇವ?
ಕರ್ಣ, ಕುಲಹೀನರಲ್ಲಿ ಕಂಡುಬರುವ ಗುಣಲಕ್ಷಣಗಳು ನಿನ್ನಲ್ಲಿ ಕಾಣುವವೆ, ಒಮ್ಮೆ ಯೋಚಿಸಿ ನೋಡು ಕರ್ಣ.
ವಾಸುದೇವ, ನಾನೆಂತಿದ್ದರೂ ಓರ್ವ ಸೂತ ಕುಲದವನೆಂಬ ವಿಚಾರವನ್ನು ಇಡೀ ಪ್ರಪಂಚವೇ ಮರೆಯುವಂತಿಲ್ಲವಲ್ಲ ದೇವ.
ಕರ್ಣ, ನೀನು ಸೂತನಲ್ಲ.
ಪರಮಾತ್ಮ,
ನನ್ನ ನುಡಿಯ ಸಂತೋಷದಿ ಲಾಲಿಸು ವೀರ, ಮಾತೆ ಕುಂತಿಯ ಕುವರ,
ಪರಮಾತ್ಮ,
ಕುಂತಿ ಮಾತೆಯ ಕುವರ.
ನನ್ನ ನುಡಿಯ ಸಂತೋಷದಿ ಲಾಲಿಸು ವೀರ, ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ, ವೀರವರ ರವಿ ಕುವರ, ವೀರವರ ರವಿ ಕುವರ.
ಪರಮಾತ್ಮ, ನಾನು ಕುಂತಿ ಪುತ್ರನೇ. ಹಾಗಾದರೆ ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸುವೆಯಾ ದೇವ?
ತಿಳಿಸುವೇನು ಕರ್ಣ. ನಿನ್ನ ಜನನ ಕರ್ಣದ್ವಾರ, ಬೆಳೆದೆ ಗಂಗಾ ನದಿಯ ತೀರ. ಕರ್ಣ.
ಪರಮಾತ್ಮ,
ನಿನ್ನ ಜನನ ಕರ್ಣದ್ವಾರ, ಬೆಳೆದೆ ಗಂಗಾ ನದಿಯ ತೀರ, ನಾಮಧೇಯದಿ ದಾನ ಶೂರ ಕರ್ಣ.
ಪರಮಾತ್ಮ,
ನಾಮಧೇಯದಿ ದಾನಶೂರ, ನಿನ್ನ ಚರಿತ್ರೆಯು ಆಶ್ಚರ್ಯಕರ, ನಿನ್ನ ಚರಿತ್ರೆಯು ಆಶ್ಚರ್ಯಕರ, ನಿನ್ನ ಚರಿತ್ರೆಯು ಆಶ್ಚರ್ಯಕರ.
ಹಾಗಾದರೆ ಈ ಲೋಕದ ಜನರು ನನ್ನನ್ನು ಸೂತ, ನೀಚ, ಹೀನ ಕುಲದವನೆಂದು ಹೀಯಾಳಿಸುತ್ತಿರುವರು ಏಕೆ ಪರಮಾತ್ಮ?
ಕರ್ಣ.
ಪರಮಾತ್ಮ,
ಸೂತನು ಅನಾಥನಲ್ಲವೋ ಚಂದ್ರಕುಲಾಧೀಶ ನೀನು.
ಪರಮಾತ್ಮ,
ಕರ್ಣ. ಸೂತನು ಅನಾಥನಲ್ಲವೋ ಚಂದ್ರಕುಲಾಧೀಶ ನೀನು, ಪಾಂಡವರೊಳ್ಳು ಸೇರಿ ಸುಖದಿ
ಪರಮಾತ್ಮ,
ಕರ್ಣ.
ಪಾಂಡವರೊಳು ಸೇರಿ ಸುಖದಿ ಬಾಳು ನಿಬಾರ ನೀನು ಕ್ಷೇಮದಿ, ಬಾಳು ನಿಬಾರ ನೀನು ಕ್ಷೇಮದಿ, ಬಾಳು ನಿಬಾರ ನೀನು ಕ್ಷೇಮದಿ. ಕರ್ಣ,
ಪರಮಾತ್ಮ,
ನನ್ನ ನುಡಿಯ ಸಂತೋಷದಿ ಲಾಲಿಸು ವೀರ, ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ, ವೀರವರ ರವಿ ಕುವರ, ವೀರವರ ರವಿ ಕುವರ. ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ.
ಪರಮಾತ್ಮ,
ಕುಂತಿಯೇ ನಿನ್ನ ಜನಕಳಾಗಬೇಕು. ಲೋಕೈಕ ವೀರರಾದ ಆ ಪಾಂಡವರು ನಿನ್ನ ಸಹೋದರರಾಗಬೇಕು. ಸೂರ್ಯದೇವನೇ ಜನಕ.
ಪರಮಾತ್ಮ, ನಾನು ಸೂರ್ಯಪುತ್ರನೇ.
ಹೌದು ಕರ್ಣ,
ಕುಂತಿಯು ನನಗೆ ತಾಯಿಯಾಗಬೇಕೆ?
ಹೌದು
ಲೋಕೈಕ ವೀರರಾದ ಪಾಂಡವರು ನನಗೆ ಸಹೋದರರಾಗಬೇಕೆ?
ಹೌದು ಕರ್ಣ, ಹೌದು.
<laughs> ಬಹಳ ಚೆನ್ನಾಗಿದೆ ಈ ನಿನ್ನ ವಿನೋದ ಪ್ರಸಂಗ. ಪರಮಾತ್ಮ, ತಾವು ಹೇಳುತ್ತಿರುವುದು ಆಶ್ಚರ್ಯಕರವಾಗಿರುವುದಲ್ಲ. ಓಹೋ, ಮರೆತಿದ್ದೆನು, ನೀನೋ ಪಾಂಡವರ ಪಕ್ಷಪಾತಿ. ಅವರ ತಲೆ ಕಾಯಲು ಈ ರೀತಿ ಮಾತುಗಳಿಂದ ನನ್ನನ್ನು ಮರುಳು ಮಾಡುತ್ತಿರುವೆಯಾ ದೇವ?
ಇಲ್ಲ ಕರ್ಣ, ರಾಜಾದಿ ರಾಜನೆನಿಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಾದ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈಕಟ್ಟಿ ಕುಳಿತಿರುವೆಯಲ್ಲ, ಇದು ನಿನಗೆ ನ್ಯಾಯವೇ?
ಪರಮಾತ್ಮ, ಬಹುದಿನ ನೊಂದೇ ಬಂಧುಗಳಾರೆಂದು. ಪರಮಾತ್ಮ, ಬಹುದಿನ ನೊಂದೇ ಬಂಧುಗಳಾರೆಂದು ಇಂದು ವದನ ಅಪನಿಂದೆಯಲಿ ಬೆಂದೆ. ಪರಮಾತ್ಮ,
ಕರ್ಣ,
ಇಂದು ವದನ ಅಪನಿಂದೆಯಲಿ ಬೆಂದೆ, ಬಂಧ ವಿಮೋಚನ ಮಾರ್ಗವನರಿಯದೆ. ಪರಮಾತ್ಮ,
ಕರ್ಣ,
ಬಂಧ ವಿಮೋಚನ ಮಾರ್ಗವನರಿಯದೆ ದೇವಾ, ಶೋಧನೆಯೇನಿದು ವಿಧಿ ಶಾಪ, ಪಾಪಿಯಾದೆ ಪರಿತಾಪ ಕೀಡಾದ ದೇವಾ, ಶೋಧನೆಯೇನಿದು ವಿಧಿ ಶಾಪ. ಪರಮಾತ್ಮ, ಜನ್ಮ ರಹಸ್ಯದ ಅಂತರವರಿತು, ಜನುಮದಾತೆಯ ನಿರ್ದಯವರಿತು. ಕೃಷ್ಣ ಕೃಷ್ಣ ಪರಮಾತ್ಮ, ಜನ್ಮ ರಹಸ್ಯದ ಅಂತರವರಿತು, ಜನುಮದಾತೆಯ ನಿರ್ದಯವರಿತು, ಜೀವಿಸಲೇ ಪರಿ ಸಹಜರ ಸಬಗೂಡಿ. ಪರಮಾತ್ಮ,
ಕರ್ಣ,
ಜೀವಿಸಲೇ ಪರಿ ಸಹಜರ ಸಬಗೂಡಿ, ಪಾತಕಿ ಜೀವನ ಸಂಕಟ ಕಾರಣ, ಪಾತಕಿ ಜೀವನ ಸಂಕಟ ಕಾರಣ ದೇವಾ, ಶೋಧನೆಯೇನಿದು ವಿಧಿ ಶಾಪ, ಪಾಪಿಯಾದ ಪರಿತಾಪ ಕೀಡಾದ ದೇವಾ, ಶೋಧನೆಯೇನಿದು ವಿಧಿ ಶಾಪ, ವಿಧಿ ಶಾಪ, ವಿಧಿ ಶಾಪ. ಪರಮಾತ್ಮ, ಲೋಕೈಕ ವೀರರಾದ ಪಾಂಡವರು ನನಗೆ ಸಹೋದರರಾಗಿದ್ದ ಪಕ್ಷದಲ್ಲಿ ನಾನು ಅವರೊಡನೆ ಯುದ್ಧ ಮಾಡಿದರೆ ರವರವಾದಿ ನರಕವಲ್ಲವೇ? ನಂಬಿದ್ದ ಸ್ವಾಮಿಗೆ ದ್ರೋಹ ಮಾಡುವುದೆಂತು? ಸಮರ ಮಹೋತ್ಸವದಲ್ಲಿ ಉತ್ಸಾಹಭರಿತನಾಗಿದ್ದ ನನಗೆ ಇಂತಹ ಉಭಯ ಸಂಕಟವನ್ನು ತಂದೊಡ್ಡಬೇಡ ದೇವಾ, ತಂದೊಡ್ಡಬೇಡ.
ಕರ್ಣ,
ಪರಮಾತ್ಮ,
ಪಾಂಡುಕುವರರ ಸೇರುತ ನೀನು. ಕರ್ಣ,
ಪರಮಾತ್ಮ,
ಪಾಂಡುಕುವರರ ಸೇರುತ ನೀನು ದರೆಯನು ಪೊರೆಯೈ ಧರ್ಮದಳಿರುತ್ತ. ಕರ್ಣ,
ಪರಮಾತ್ಮ,
ದರೆಯನ್ನು ಪೊರೆಯೈ ಧರ್ಮದಳಿರುತ್ತ ಅನುಜರ ಸೇರೈ ಕರುಣವ ತೋರೈ,
ಪರಮಾತ್ಮ,
ಅನುಜರ ಸೇರೈ ಕರುಣವ ತೋರೈ, ನೀ ಬಾಳೈ ನೀ ಬಾಳೈ ಸುರಚಿರ ಶರದರ ಶರಣರ ಪೊರೆವನೆ. ಕರ್ಣ
ಪರಮಾತ್ಮ,
ಸುರಚಿರ ಶರದರ ಶರಣರ ಪೊರೆವನ್ ಮಾತನು ಪ್ರೇಮದಿ ಲಾಲಿಸುವೀರ. ಕರ್ಣ
ಪರಮಾತ್ಮ,
ದಾನ ಶೂರನನ್ ದಾಂತಿಹ ಬಿರುದ ಕರ್ಣ ಆ ಆ ದಾನ ಶೂರನನ್ ದಾಂತಿಹ ಬಿರುದ ಮೆರೆಸೀಗ ನಿಜ ವರಗುಣಶೀಲ. ಕರ್ಣ
ಪರಮಾತ್ಮ,
ಮೆರೆಸೀಗ ನಿಜ ವರಗುಣಶೀಲ ಪರಹಿತ ಪ್ರೇಮಿ ಸುಕೃತಗಾಮಿ. ಕರ್ಣ
ಪರಮಾತ್ಮ,
ಪರಹಿತ ಪ್ರೇಮಿ ಸುಕೃತಗಾಮಿ ಬಾನಿಷ್ಗಾಮಿ ಬಾನಿಷ್ಗಾಮಿ ಸುರಚಿರ ಶರದರ ಶರಣರ ಪೊರೆವನೆ, ಸುರಚಿರ ಶರದರ ಶರಣರ ಪೊರೆವನ್, ಸುರಚಿರ ಶರದರ ಶರಣರ ಪೊರೆವನ್ ಮಾತನು ಪ್ರೇಮದಿ ಲಾಲಿಸುವೀರ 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 ಲಾಲಿಸುವೀರ. ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು.
ಪರಮಾತ್ಮ,
ಹಿಂದೆ ನಿನ್ನ ತಾಯಿಯಾದ ಕುಂತಿದೇವಿಯು ಕನ್ನಿಕಾವಸ್ಥೆಯಲ್ಲಿದ್ದಾಗ ದುರ್ವಾಸ ಮುನಿಗಳಿಂದ 5 ಮಂತ್ರಗಳ ಉಪದೇಶವನ್ನು ಪಡೆದಳು. ಅವುಗಳು ಫಲಿಸುವುದೋ ಇಲ್ಲವೋ ಎಂದು ಪರೀಕ್ಷಿಸಲು ಸೂರ್ಯ ಮಂತ್ರವನ್ನು ಜಪಿಸಲು ನೀನು ಜನಿಸಿದೆ.
ಪರಮಾತ್ಮ,
ಲೋಕಾಪವಾದಕ್ಕೆ ಎದರಿದ ನಿನ್ನ ತಾಯಿಯು ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು.
ಅಯ್ಯೋ
ನೀನು ಆ ಸೂತರ ಕೈಗೆ ಸಿಕ್ಕಿದೆ.
ಆ ಸೂತರು ನಿನ್ನನ್ನು ಪ್ರೀತಿ ವಾತ್ಸಲ್ಯ ಮಮತೆಯಿಂದ ಸಾಕಿ ಬೆಳೆಸಿದರು. ಕರ್ಣ, ನೀನು ಈಗಲೂ ನನ್ನ ಸಂಗಡ ಬಾ.
ಪರಮಾತ್ಮ,
ಆ ಕೌರವರನ್ನು ಪಾಂಡವರನ್ನು ನಿನ್ನ ಪಾದದ ಮೇಲೆ ಬೀಳಿಸಿ ಅವರಿಂದಲೂ ಸಾಮಾಂತರಾಜರಿಂದಲೂ ಓಲೈಸಿಕೊಂಡು ರಾಜ್ಯಭಾರ ಮಾಡುವೆಯಂತೆ.
ಪರಮಾತ್ಮ, ತಾವು ಹೇಳುತ್ತಿರುವುದು ಸತ್ಯವಾಗಿದ್ದ ಪಕ್ಷದಲ್ಲಿ ಆ ಭೀಮಾರ್ಜುನರು ನನ್ನನ್ನು ಕಂಡಾಗಲೆಲ್ಲ ಸೂತ, ನೀಚ, ಹೀನ ಕುಲದವನು ಎಂದು ಹೀಯಾಳಿಸುತ್ತಿರುವರು. ನಾನು ಇಂತಹವನೇ ಎಂಬ ವಿಚಾರ ಅವರಿಗೆ ತಿಳಿಯದೇ ದೇವ?
ತಿಳಿಯದು ಕರ್ಣ. ನಿನ್ನ ವಿಚಾರ ನಿನ್ನ ತಾಯಿಯಾದ ಕುಂತಿದೇವಿಗಾಗಲಿ ನಿನ್ನ ಸಹೋದರರಿಗಾಗಲಿ ತಿಳಿಯದು. ನನಗೂ ಮತ್ತು ವಿದುರನಿಗೆ ಮಾತ್ರ ತಿಳಿದಿರುವುದು. ಕರ್ಣ,
ಪರಮಾತ್ಮ,
ನಿನ್ನ ತಾಯಿಯು ನಿನ್ನನ್ನು ನೋಡಿದಾಗಲೆಲ್ಲ ಕರ್ಣ,
ಪರಮಾತ್ಮ,
ಆತನಾರು, ಆತನನ್ನು ನೋಡಿದರೆ ನನಗೆ ಮರುಕ ಉಂಟಾಗುವುದಲ್ಲ ಎಂದು ಪದೇ ಪದೇ ಕೇಳುತ್ತಿದ್ದಳು. ಆಕೆಗೆ ನಿನ್ನ ಜನ್ಮ ವೃತ್ತಾಂತವನ್ನು ಈಗ ತಾನೇ ತಿಳಿಸಿ ಬಂದಿರುವೆನು. ಆಕೆಯು ನಿನ್ನನ್ನು ನೋಡಲು ಗಂಗಾತೀರಕ್ಕೆ ಬಹು ಸಂಭ್ರಮದಿಂದ ಬರುವಳು. ನೀನು ಆಕೆಯ ಮನಸ್ಸನ್ನು ನೋಯಿಸಬೇಡ ಕರ್ಣ. ನಾನು ಬಂದು ಬಹಳ ವೇಳೆಯಾಯಿತು, ನಾನಿನ್ನು ಬರಲೇ ಕರ್ಣ?
ಆಗಬಹುದು ಪರಮಾತ್ಮ. ಪರಮಾತ್ಮನು ಎಂದಿಗೂ ಅಸತ್ಯವನ್ನಾಡತಕ್ಕವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಧರ್ಮರಾಯ ನನ್ನ ಸಹೋದರನೇ. ಸಾವಿರ ಆನೆ ಬಲವುಳ್ಳ ರುದ್ರಾಂಶ ಸಂಭೂತನಾದ ಜಗಜ್ಜಟ್ಟಿ ಭೀಮಸೇನ ನನ್ನ ತಮ್ಮನೇ. ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರು ನನ್ನ ಅನುಜರೇ. ಪಾಂಡುರಾಜ, ಕುಂತಿದೇವಿ, ಮಾದ್ರಿದೇವಿಯರು ನನ್ನ ಜನನಿ ಜನಕರೇ. ಅದಲ್ಲದೆ ಪರಶಿವನೊಡನೆ ಸರಿಸಮನಾಗಿ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದು ದಶ ನಾಮಗಳಿಂದ ಕೂಡಿ ದಶ ದಿಕ್ಕುಗಳಲ್ಲಿಯೂ ದಿಗಂತ ಕೀರ್ತಿ ಜ್ಯೋತಿಯಾಗಿ ಯಾರೊಡನೆ ಯುದ್ಧಕ್ಕೆ ನಿಂತರೂ ಅಪಜಯವನ್ನೇ ಹೊಂದದ ಆ ನನ್ನ ಪರಮ ವೈರಿ ಅರ್ಜುನ, ನನ್ನ ಸಹೋದರನೇ. ಅರ್ಜುನ, ಅರ್ಜುನ, ನಾಳೆ ನಡೆಯುವ ಭಯಂಕರ ಯುದ್ಧದಲ್ಲಿ ನಿನ್ನ ಶಿರಸ್ಸನ್ನು ಛೇದಿಸುವುದಾಗಿ ಶಪಥ ಮಾಡಿರುವನಲ್ಲೋ ಅರ್ಜುನ, ಶಪಥ ಮಾಡಿರುವನಲ್ಲೋ. ನಿನ್ನ ಶಿರಸ್ಸು ಯುದ್ಧ ಭೂಮಿಯಲ್ಲಿ ಬಿದ್ದು ರಣಾಂಗಣದ ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋಗುವುದನ್ನು ಈ ಪಾಪಿ ನೇತ್ರಗಳಿಂದ ಹೇಗೆ ನೋಡಲಿ ಅರ್ಜುನ, ಹೇಗೆ ನೋಡಲಿ? ಇದುವರೆಗೂ ಬಂಧುವರ್ಗದವರಾರೆಂದು ವ್ಯಥೆ ಪಡುತ್ತಿದ್ದ ನನಗೆ ಇಂತಹವರೇ ನನ್ನ ಬಂಧುವರ್ಗದವರೆಂದು ತಿಳಿದ ಬಳಿಕ ಎಂತಹ ಉಭಯ ಸಂಕಟ ಪ್ರಾಪ್ತವಾಯಿತು, ಎಂತಹ ಉಭಯ ಸಂಕಟ ಪ್ರಾಪ್ತವಾಯಿತು. ಹೇ ಹೇ ಪಾಪಿಕರ್ಣ, ಪಾಂಡುಪುತ್ರನಾಗಿ ಜನಿಸಿ ಪಾಂಡುಕುಮಾರರನ್ನೇ ಕೊಲ್ಲಲು ಹೊರಟಿರುವೆಯಲ್ಲೋ, ಪಾಂಡುಕುಮಾರರನ್ನೇ ಕೊಲ್ಲಲು ಹೊರಟಿರುವೆಯಲ್ಲೋ. <laughs> ಕೊಲ್ಲಲೇ ಪಾಂಡುಕುಮಾರರಂ ಕೊಲ್ಲಲೇ, ಕೊಲ್ಲಲೇ ಪಾಂಡುಕುಮಾರರಂ ನಾ ಕೊಲ್ಲಲೇ. ದುರದೋಳ್ ತಮ್ಮಂದಿರಂ, ದುರದೋಳ್ ತಮ್ಮಂದಿರಂ ನಾ ಕೊಲ್ಲುವುದೇ, ಕೊಲದೆ ನಾಂ ಬಿಟ್ಟೊಡೆ ಕೌರವೇಂದ್ರನು ಈ ಧರೆಯೊಳ್ ಸುಖ ಸಂಪತ್ತಿ ನಿಂಬಾಳ್ವನೇ. ಛಲದಿಂ ಪಾರ್ಥನರುಂಡವಂ ತರಿದು, ಛಲದಿಂ ಪಾರ್ಥನರುಂಡವಂ ತರಿದು ಮತ್ಸ್ವಾಮಿಗೆ ಮತಸ್ವಾಮಿಗೆ ಆನಂದವಂ ಸಲ್ಲಿಸಲ್ಕಾಗದೆ ಪಾರ್ಥನ ಘೋರ ಶರಕ್ಕೆ ನಾ ತುತ್ತಾಗಲೇ, ನಾಂ ಸಾಯಲೇ.